ಹಾಯ್ ಫ್ರೆಂಡ್ಸ್, ನಾವು ಹುಲಿಯೂರುದುರ್ಗದಿಂದ ಇಲ್ಲಿ ಶಾಂತ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಬಂದಿದ್ದೀವಿ. ಈ ಒಂದು ಹಾಸ್ಪಿಟಲ್ ಉದ್ದಯ್ಯನಪಾಳ್ಯದ ನಿಯರೆಸ್ಟಲ್ಲಿದೆ. ಇಲ್ಲಿಗಿಂತ ಮುಂಚೆ ನಮ್ಮ ಮಗಳನ್ನು ಪಿತ್ತಕೋಶದ ಒಂದು ಆ, ಪಿತ್ತಕೋಶದಲ್ಲಿ ಕಲ್ಲುಗಳು ಇದೆ ಅಂತ ಹೇಳ್ಬಿಟ್ಟು ಬೇರೆ ತುಮಕೂರಿನಲ್ಲಿ ಶ್ರೀದೇವಿ ನರ್ಸಿಂಗ್ ಹೋಮ್ ಮತ್ತು ಸಿದ್ಧಾರ್ಥ ನರ್ಸಿಂಗ್ ಹೋಮ್ ಕಡೆ ಎಲ್ಲ ತೋರಿಸಿದ್ವಿ. ಅಲ್ಲಿ ತೋರಿಸಿದಾಗ ಅಲ್ಲಿ ನಮಗೆ ಸ್ವಲ್ಪ ಭಯದ ವಾತಾವರಣದಲ್ಲಿ ಆ, ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಮಗೆ ಇಲ್ಲಿ ತುಂಬ ಹತ್ತಿರದವರಾಗಿರೋದ್ರಿಂದ ನಮಗೆ ಪರಿಚಯ ಬೇರೆ ಇತ್ತು. ಈ ಶಿವರಾಜ್ ಸರ್ ಅಂತ ಹೇಳ್ಬಿಟ್ಟು ಡಾಕ್ಟ್ರ್ ಇದ್ದಾರಲ್ಲ, ಇವರು ಪರಿಚಯ ಇದ್ದರು. ಈ ಒಂದು ಪರಿಚಯದ ಮೇಲೆ ಬಂದು ಮೊನ್ನೆ ಸೋಮವಾರ ಬಂದು ಇಪ್ಪತ್ತೆರಡು ಇಪ್ಪತ್ತೆರಡನೇ ತಾರೀಕು ಸೋಮವಾರ ಇಲ್ಲಿ ಬಂದು ಅಡ್ಮಿಟ್ ಆದವು. ಅಡ್ಮಿಟ್ ಆದ ತಕ್ಷಣ ಬೆಳಗ್ಗೆ ಬಂದ ತಕ್ಷಣ ಡಾಕ್ಟರ್ ಎಲ್ಲ ರೀತಿಯ ಒಂದು ಸೌಲಭ್ಯಗಳನ್ನು ಒದಗಿಸಿ, ಅವರಿಗೆ ಏನೇನು ಸೌಲಭ್ಯ ಮಾಡಬೇಕು ಎಲ್ಲ ಮಾಡಿ, ಆ, ಸೋಮವಾರ ನೈಟ್ ಎಂಟು ಗಂಟೆಗೆ ಒಂದು ಲ್ಯಾಬ್ ಲ್ಯಾಬ್ ಲ್ಯಾಪ್ಕೊಮಿ ಮೂಲಕ ಪಿತ್ತಕೋಶದಲ್ಲಿರ್ತಕ್ಕಂತಹ ಕಲ್ಲನ್ನು ತೆಗೆದು ನಮಗೂ ಸಹ ತೋರಿಸಿದ್ರು.
ಲ್ಯಾಪ್ ಕೋಲ್.
ಮತ್ತು ಈ ಒಂದು ಖರ್ಚು ವೆಚ್ಚಕ್ಕೆ ತುಂಬ ನಮಗೆ ಕೈಗೆಟುಕುವ ಒಂದು ರೀತಿಯಲ್ಲಿ ಈ ಡಾಕ್ಟರ್ ಸರ್ ನಮಗೆ ಸ್ಪಂದಿಸಿದ್ರು. ಮತ್ತು ಇಲ್ಲಿನ ವ್ಯವಸ್ಥೆ ನೋಡಿ ತುಂಬ ನಮಗೆ ತುಂಬ ಖುಷಿಯಾಯಿತು. ಇಲ್ಲಿರ್ತಕ್ಕಂತಹ ಸ್ಟಾಫು ಹಾಗೂ ಇಲ್ಲಿರ್ತಕ್ಕಂತಹ ವ್ಯವಸ್ಥೆ ಎಲ್ಲ ತುಂಬ ಖುಷಿಯಾಯಿತು. ಅದಕ್ಕೋಸ್ಕರ ಮುಂದೆ ನಾನು ಹೇಳೋದಿಷ್ಟೇ, ಇಲ್ಲಿ ಎಲ್ಲರಿಗೂ ಸ್ಪಂದಿಸ್ತಾ ಇದ್ದಾರೆ. ಈ ಒಂದು ಒಂದು ಇರ್ತಕ್ಕಂಥ ಒಂದು ಸಿಬ್ಬಂದಿ ಸ್ಪಂದಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ತಾವು ಈ ಥರ ಯಾವುದೇ ರೀತಿಯ ಒಂದು ಕಾಯಿಲೆಗಳಿಗೆ ಭಯಪಡೋ ಅಗತ್ಯ ಇಲ್ಲ. ಅಂತಹ ಒಂದು ಕಾಯಿಲೆಗಳು ಏನಾದರೂ ಕಂಡು ಬಂದಲ್ಲಿ ಈ ಒಂದು ಶಾಂತ ಮಲ್ಟಿ ಹಾಸ್ಪಿಟಲ್ಗೆ ಬಂದು ಅಡ್ಮಿಟ್ ಆಗಿ ತಮ್ಮ ಒಂದು ಕಾಯಿಲೆಗಳನ್ನು ಗುಣಪಡಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.